ಅಂಗಡಿಗಳ ಇಂಗ್ಲಿಷ್ ನಾಮಫಲಕಗಳನ್ನು ತೆಗೆಯಲು ಆದೇಶಿಸಿದ ಅಧಿಕಾರಿಗಳನ್ನ ಅಮಾನತುಗೊಳಿಸಿದ ಬಿಬಿಎಂಪಿ. ಶೇಕಡಾ ಅರವತ್ತರಷ್ಟು ಕನ್ನಡ ನಿಯಮಗಳನ್ನು ಅನುಸರಿಸದ ಕಾರಣ ಇಂಗ್ಲಿಷ್ ನಾಮಫಲಕಗಳನ್ನು ಹಾನಿಗೊಳಿಸುವಂತೆ ತನ್ನ ಸಿಬ್ಬಂದಿಗೆ ಆದೇಶಿಸಿದ ಆರೋಗ್ಯ ಅಧಿಕಾರಿಯೊಬ್ಬರನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಮಾನತುಗೊಳಿಸಿದೆ. ಬೆಂಗಳೂರಿನ ಪೂರ್ವ ಭಾಗದ ಟಿಸಿ ಪಾಳ್ಯ ಮುಖ್ಯ ರಸ್ತೆಯಲ್ಲಿರುವಂತಹ ಅಂಗಡಿಗಳು ಹಾಗೆ ಇತರ ವಾಣಿಜ್ಯ ಸಂಸ್ಥೆಗಳ ನಾಮಫಲಕಗಳಿಂದ ಬಿಬಿಎಂಪಿ ಕಾರ್ಯಕರ್ತರು ಇಂಗ್ಲಿಷ್ ಅಕ್ಷರಗಳನ್ನು ಹರಿದು ಹಾಕ್ತಾ ಇರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೆಆರ್ಪುರಂನ ಹಿರಿಯ ಆರೋಗ್ಯ ಅಧಿಕಾರಿಯಾಗಿರುವಂತಹ ಕೆಎಲ್ ವಿಶ್ವನಾಥ್ ವಿರುದ್ಧ ನಾಗರಿಕ ಸಮಿತಿ ಕ್ರಮವನ್ನ ಕೈಗೊಂಡಿದೆ. ಬಿಬಿಎಂಪಿಯ ಜಂಟಿ ಆಯುಕ್ತರು ಫೆಬ್ರವರಿ ಇಪ್ಪತ್ಮೂರರಂದು ಕೇಂದ್ರ ನಾಗರಿಕ ಸೇವೆಗಳ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೈದರ ನಿಯಮದ ಅಡಿ ಹತ್ತರ ಅಡಿಯಲ್ಲಿ ವಿಶ್ವನಾಥ್ ಅವರನ್ನ ಅಮಾನತುಗೊಳಿಸಿದ್ದಾರೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿನ ಎಲ್ಲಾ ವಾಣಿಜ್ಯ ಸಂಸ್ಥೆಗಳ ನಾಮಫಲಕದಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಇರುವುದನ್ನ ಕಡ್ಡಾಯಗೊಳಿಸಿ ಬಿಬಿಎಂಪಿ ಆದೇಶವನ್ನ ಹೊರಡಿಸಿದೆ. ನಿಯಮಗಳನ್ನು ಅನುಸರಿಸಲು ಇದು ಫೆಬ್ರವರಿ ಇಪ್ಪತ್ತೆಂಟು ಗಡುವನ್ನ ಹೊಂದಿದೆ ಮತ್ತು ಸೂಚನೆಗಳನ್ನು ನೀಡಿದ ನಂತರ ಮಾಲೀಕರು ಆದೇಶಗಳನ್ನು ಅನುಸರಿಸದೇ ಇದ್ರೆ ಇಂಗ್ಲಿಷ್ ನೇಮ್ ಬೋರ್ಡ್ಗಳನ್ನು ಬಟ್ಟೆಯಿಂದ ಮುಚ್ಚಲು ಅದರ ಆರೋಗ್ಯ ಅಧಿಕಾರಿಗಳನ್ನ ಕೇಳಿದೆ. ಆದರೆ ಕೆಆರ್ಪುರಂ ಆರೋಗ್ಯ ಅಧಿಕಾರಿ ಬಿಬಿಎಂಪಿ ಉನ್ನತ ಅಧಿಕಾರಿಗಳು ನೀಡಿದ ಸೂಚನೆಯನ್ನ ಧಿಕ್ಕರಿಸಿದ್ದಾರೆ. ಅರವತ್ತರಷ್ಟು ಕನ್ನಡ ನಿಯಮವನ್ನ ಅನುಸರಿಸಲು ನಾವು ಪ್ರಯತ್ನಿಸ್ತಾ ಇದ್ದೇವೆ ಅಂತ ಹೇಳುವ ಮೂಲಕ ಗಡುವಿನ ಮೊದಲು ಸಂಸ್ಥೆಗಳ ವಿರುದ್ಧ ಯಾವುದೇ ಬಲವಂತದ ಕ್ರಮಗಳನ್ನ ತೆಗೆದುಕೊಳ್ಳದಂತೆ ವರ್ತಕರ ಸಂಘವು ನಾಗರಿಕ ಸಂಸ್ಥೆಗೆ ಮನವಿಯನ್ನ ಮಾಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.